ಇವತ್ತಿನ ದಿನ ನಮ್ಮ ಎಲ್ಲಾ ಮುಳಬಾಗಿಲು ತಾಲೂಕಿನ ರೈತರು ಅವರ ನೋವನ್ನ ನಮ್ಮ ತಾಲೂಕು ಕಚೇರಿ ಮುಂದ್ಗಡೆ ಬಂದು ಅವರ ನೋವನ್ನು ಹೇಳ್ಕೊಳ್ಳಕ್ಕೆ ಎಲ್ಲಾ ರೈತರು ಬಂದಿದ್ದಾರೆ. ಅವರ ಪರವಾಗಿ ಬಂದಿರತಕ್ಕಂತ ಎಲ್ಲ ಪಕ್ಷಾತೀತವಾಗಿ ಬಂದಿರತಕ್ಕಂತ ಎಲ್ಲಾ ನಾಯಕರಿಗೂ ನಾನು ಸ್ವಾಗತಿಸ್ತಾ, ಏನಿವತ್ತು ನಮ್ಮ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಎರಡೂ ಸೇರಿ ನಮ್ಮ ರೈತರು ಕೊಡ್ತಾ ಇರ್ತಕ್ಕಂಥ ಕೆಲಸ ಅಷ್ಟು ಇಷ್ಟು ಅಲ್ಲ. ಅವರ ನೋವು ಎಷ್ಟಿದೆ ಅಂತ ಹೇಳ್ಬಿಟ್ಟು ಇನ್ನು ನಮ್ಗೆ ಮಾಹಿತಿ ಕೊರತೆ ಇತ್ತು. ಯಾಕೆ ಅಂತ ಹೇಳಿದ್ರೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಹೆಚ್ಚುಬಲ್ಲಿ ಕ್ರಾಸ್ ಇಂದ ಕಗ್ಗಲತ್ತ ತನಕ ಕಾಲ್ನಡಿಗೆ ಅಂತ ಹೇಳ್ಬಿಟ್ಟು ಒಂದ್ ದಿನ ಹೇಳಿದ್ರು ನಮ್ಮ ಗೋಪಾಲಣ್ಣವರು. ಮತ್ತೆ ಅಲ್ಲಿ ಸುಮಾರು ಇನ್ನೂ ಇಷ್ಟು ಜನ ಬಂದು ಅಲ್ಲಿ ಬಂದು ವಾಪಸ್ ಹೋಗಿದ್ರು. ಸುಮಾರು ಜನ ಫೋನ್ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಇವರು ಇವತ್ತು ಮಾಡ್ತಾ ಇರ್ತಕ್ಕಂಥ ತಪ್ಪುಗಳು ಯಾವುದೇ ಆಗಿರ್ಲಿ, ಇವತ್ತು ಉದಾಹರಣೆ ತಕೊಂಡ್ರೆ ನಮ್ಮ ಹೆಚ್ಚುಬಲ್ಲಿ ಗ್ರಾಮ ಪಂಚಾಯಿತಿಯ ನಾಚಳ್ಳಿ ಗ್ರಾಮ, ಅಲ್ಲಿ ಸುಮಾರು ನಮ್ಮ ಊರೇ ನಾಚಳ್ಳಿ ಗ್ರಾಮನೇ ಸ್ಟೇಟ್ ಫಾರೆಸ್ಟ್ ಅಂತ ಹೇಳಿ ಬರ್ತಾ ಇದೆ. ಕಂದಾಯ ಇಲಾಖೆಯವರು ಸುಮಾರು ಒಂದು ಎಂಟತ್ತು ವರ್ಷಗಳ ಹಿಂದೆ ಅದನ್ನು ಅವರಷ್ಟು ಅವರೇ ಸ್ಟೇಟ್ ಫಾರೆಸ್ಟ್ ಅಂತ ಹೇಳಿ ಸೇರಿಸ್ಕೊಂಡಿದ್ದಾರೆ. ಇವತ್ತು ಹೊಲ ಉಳುಮೆ ಮಾಡ್ತಾ ಇದ್ದಾರೆ. ಸುಮಾರು ಜನ ರೈತರು ಎಲ್ಲಿಗೂ ಬಂದಿದ್ದಾರೆ. ಹೊಲ ಉಳುಮೆ ಮಾಡ್ಕೊಂತ ಇದ್ರು ಕೂಡ ಅವ್ರ ಪಾಣಿ ಒಂದೇ ಒಂದು ಎಕರೆ ಪಾಣಿ ಕೂಡ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೀವಿ, ಇವತ್ತು ಈ ಸಭೆಯನ್ನು ಉದ್ದೇಶಿಸಿ ಮುಂದಿನ ದಿನಗಳಲ್ಲಿ ಯಾವುದೇ ನಮ್ಮ ರೈತ ಹೋರಾಟಕ್ಕೆ ನಮ್ಮ ಎಲ್ಲರ ಬೆಂಬಲ ಇರುತ್ತೆ. ನಾವು ದಯವಿಟ್ಟು ಇವತ್ತಿಗೆ ಇಲ್ಲಿ ನಿಲ್ಲಿಸಬಾರದು. ನೀವು ಯಾವತ್ತೇ ಆಗಲಿ ರೈತರ ಹಿತರಕ್ಷಣಾ ಸಮಿತಿಯವರು ಹೇಳಿ ಇಂಥ ಕಡೆ ಬರಬೇಕು ಅಂದ್ರೆ ನಾವೆಲ್ಲ ರೈತರು ಸೇರ್ಕೊಳ್ಳೋಣ, ಕಂದಾಯ ಇಲಾಖೆಗೆ ಮತ್ತು ಅರಣ್ಯ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲ್ಸೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತಾಡಕ್ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.